Doctor B R Ambedkar ಜನಪರ ರಕ್ಷಣಾ ವೇದಿಕೆ ಮತ್ತು ನ್ಯೂಸ್ ಸಿಕ್ಸ್ಟಿ ನೈನ್ ಕನ್ನಡ ವಾಹಿನಿ ವತಿಯಿಂದ ಇವತ್ತಿನ ದಿನ ಈ ಏನು ನಾವು ಪ್ರತಿಭಟನೆ ಹಮ್ಮಿಕೊಂಡಿರುವ ಕಾರಣ ಬೆಂಗಳೂರು ಉತ್ತರ ವಲಯ ಎರಡರಲ್ಲಿ ಬರುವಂತ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ವಿರುದ್ಧ ನಮ್ಮ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು. ಆದರೆ ನಿನ್ನೆ ನಾವು ಬಿಡುಗಡೆ ಮಾಡಿದಂಥ ಕರಾರು ಪತ್ರಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಾವು ಕೊಟ್ಟಂತ ದೂರಿಗೆ ಸ್ಪಂದಿಸಿ ಸದರಿ ದೂರಿನ ಅನುಸಾರವಾಗಿ ಸಂಬಂಧಪಟ್ಟ ಶಾಲೆಗಳನ್ನು ನಮ್ಮ ಸಮಕ್ಷದಲ್ಲಿ ಪರಿಶೀಲಿಸಿ ಅಲ್ಲಿ ಆಗುತ್ತಿರುವ ವಿದ್ಯಾರ್ಥಿಗಳಿಗೆ ಅನ್ಯಾಯವನ್ನು ತಡೆದು ಸಂಬಂಧಪಟ್ಟ ಶಾಲಾ ಆಡಳಿತದ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಉಪನಿರ್ದೇಶಕರಾದ ಕೆಜಿ ಆಂಜಿನಪ್ಪ ಮತ್ತು ಶಿಕ್ಷಣ ಸಂಯೋಜಕರಾದ ಪ್ರವೀಣ್ ಕುಮಾರ್ ಅವರು ಭರವಸೆಯನ್ನು ನೀಡಿ ಕೆಲವು ದಿನಗಳ ಸಮಯವನ್ನು ತೆಗೆದುಕೊಂಡು ಇರುತ್ತಾರೆ. ಅದಕ್ಕೆ ಸರಿ ಎಂದು ನಾವು ಅವರಿಗೆ ಮೂರನೇ ತಾರೀಕಿನವರೆಗೂ ಗಡುವನ್ನು ಕೊಟ್ಟು ಇಂದಿನ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಒಂದು ವೇಳೆ ನಮಗೆ ಭರವಸೆ ನೀಡಿದಂಥ ಅಧಿಕಾರಿಗಳು ನಾವು ಕೊಟ್ಟಂತಹ ಗಡುವಿನ ಒಳಗೆ ಸಂಬಂಧಪಟ್ಟ ಶಾಲೆಗಳನ್ನು ಪರಿಶೀಲಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳದೆ ಹೋದ ಪಕ್ಷದಲ್ಲಿ ತಾತ್ಕಾಲಿಕವಾಗಿ ಮುಂದೂಡಿದ ಪ್ರತಿಭಟನೆಯನ್ನು ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಇಂದೇನು ಸೇರಿದೆವೋ ನಮ್ಮ ಸಂಘ ಸಂಸ್ಥೆಗಳ ಒಕ್ಕೂಟದಿಂದ ತೀವ್ರವಾಗಿ ಪ್ರತಿಭಟನೆ ಮಾಡಲಾಗುತ್ತೆ ಎಂದು ಎಚ್ಚರಿಸುತ್ತಿದ್ದೇವೆ ಎಂದರು.
ಇವತ್ತೇನು ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಪರ ರಕ್ಷಣಾ ವೇದಿಕೆ ಮತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಒಂದು ಬೆಂಗಳೂರು ಉತ್ತರ ವಲಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ವಿಚ ವಿಚಾರವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಅದನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಕಾರಣ ಇಷ್ಟೇ, ನಾವು ನಿನ್ನೆ ಬಿಟ್ಟಂಥ ಕರಾರು ಪತ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಒಂದು ಭರವಸೆನ ಕೊಟ್ಟಿದ್ದಾರೆ. ಭರವಸೆನ ನಾವು ಮೂರನೇ ತಾರೀಕು ಒಳಗಡೆ ಸಂಬಂಧಪಟ್ಟ ನಾವು ಕೊಟ್ಟಂಥ ದೂರ ದೂರಿಗೆ ಸ್ಪಂದಿಸಿ ಮೂರನೇ ತಾರೀಕು ಒಳಗಡೆ ಇದ್ದಂಥ ಶಾಲೆಗಳ ಮೇಲೆ ನಮ್ಮ ಸಮಕ್ಷದಲ್ಲಿ ಪರಿಶೀಲನೆ ಮಾಡಿ ಅಲ್ಲಿ ನಡೀತಂಥ ಅನ್ಯಾಯಗಳನ್ನ ತಡೆದು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡಂಥ ಒಂದು ಭರವಸೆ ಕೊಟ್ಟಿದ್ದಾರೆ. ಭರವಸೆ ಕೊಟ್ಟಂಥ ಉಪನಿರ್ದೇಶಕರಾದಂಥ ಆಂಜಿನಪ್ಪರು, ಆಮೇಲೆ ಶಿಕ್ಷಕ ಸಂಯೋಜಕರಾದಂಥ ಪ್ರವೀಣ್ ಕುಮಾರ್ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ತಾವು ಕೊಟ್ಟಂಥ ಭರವಸೆನ ಈಡೇರಿಸಿಲ್ಲ ಅಂದರೆ ಮುಂದಿನ ದಿನ ಅಂದರೆ ಐದು ಐದನೇ ತಿ ಐದನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಏನಿವತ್ತು ಪ್ರತಿಭಟನೆಯನ್ನು ತಡೆ ಹಿಡಿದಿದ್ದೀವೋ ಅದನ್ನು ದಿನಾಂಕ ಐದನೇ ತಾರೀಕು ಮುಂದೂಡಿಸ್ತೀವಿ. ಮುಂದೂಡಿಸ್ಬಿಟ್ಟು ಪ್ರತಿಭಟನೆ ನಡೆಸಿ ನಡೆಸೋದಾದ ನಂತರ ತಮ್ಮ ಕಚೇರಿಗೆ ಮುತ್ತಿಗೆ ಹಾಕುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಅದಕ್ಕೂ ನೀವು ಬಗ್ಗಿಲ್ಲ ಅಂದರೆ ಮುಂದಕ್ಕೆ ಕಾನೂನು ಚೌಕಟ್ಟಲ್ಲಿ ಏನು ಮಾಡಬೇಕು ನಮ್ಮ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಅಧ್ಯಕ್ಷರ ವತಿಯಿಂದ ಏನು ಮಾಡ್ಬೇಕು ಅನ್ನೋ ಮುಂದಿನ ಚೌಕಟ್ಟಲ್ಲಿ ನಾವು ಮಾತಾಡ್ತೀವಿ ಅಂತ ಎರಡು ಮಾತನ್ನ ಹೇಳ್ತೀನಿ ನಾನು.
ವಂದನೆಗಳು. ಏನಿವತ್ತು ಮಲ್ಲೇಶ್ವರಂ ವಿಭಾಗದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವ್ಯಾಪ್ತಿಗೆ ಬರುವಂಥ hebbala ಸಮೀಪದ ಒಂದು ಫ್ಲೋರಿನ್ ಶಾಲೆ ಅಂತಿದೆ. ಆ ಶಾಲೆಯನ್ನು ಮುಚ್ಚಬೇಕಂತೇಳಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಕಾರಣಾಂತರದಿಂದ ನಾವು ಕೈ ಬಿಟ್ಟು ಐದನೇ ತಾರೀಕು ಮಾಡೋದಕ್ಕೆ ವ್ಯವಸ್ಥಿತ ಮಾಡ್ತಾಯಿದ್ದೀವಿ. ಯಾಕೆ ನಾವು ಕೈ ಬಿಡ್ತಾ ಇದ್ದೀವಿ ಅಂತಂತ ಹೇಳಿದ್ರೆ, ಈಗಾಗಲೇ ನಾವು ಹೋರಾಟವನ್ನು ಕೈಬೇಕು. ಕಾರಣ ಅಂದರೆ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು ಇಮಿಡಿಯೇಟ್ಲಿ ನಾನು ಅವ್ರ ವಿರುದ್ಧವಾಗಿ ಶಿಸ್ತು ಕಾನೂನು ಕ್ರಮ ಜರುಗಿಸಿ ಇಮಿಡಿಯೇಟ್ಲಿ ಸ್ಕೂಲ್ನ ನಾನು ಕ್ಲೋಸ್ ಮಾಡೋಕ್ಕೆ ವ್ಯವಸ್ಥಿತವಾಗಿ ಮಾಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಏನು ನಮ್ಮ ಬಿ ಅವರು ಕೊಟ್ಟಿದ್ದಾರೆ ಆ ಭರವಸೆನ ನಾವು ಸ್ವಲ್ಪ ನಂಬಿ ಅದಕ್ಕೆ ತಾತ್ಕಾಲಿಕವಾಗಿ ಮುಂದೂಡ್ತಾ ಇದ್ದೀವಿ. ಆನಂತರ ಏನಂದರೆ ಅಲ್ಲಿ ಒಂದು ಸ್ಕೂಲ್ ಇದೆ, ಫ್ಲೋರಿನ್ ಸ್ಕೂಲ್ ಏನಿದೆಯೋ ಸ್ಕೂಲ್ ಸಮೀಪದಲ್ಲೇ ಒಂದು ಬಾರನ್ನು ಒಂದು ಇದೆ. ಯಾಕಂದರೆ ಅಲ್ಲಿ ಮದ್ಯಪಾನ ಮಾಡಿರೋಂತೆಲ್ಲ ಮಕ್ಕಳಿಗೆಲ್ಲ ಇದು ಮಾಡ್ತಾರೆ, ಕುಡ್ಕೊಂಬರೋದೆಲ್ಲ ಮಾಡ್ತಾವ್ರೆ. ಅದು ಯಾವುದೇ ರೀತಿ ಆಗ್ಬೇಕಂತ ಕಾನೂನು ಚೌಕಟ್ಟಲ್ಲಿ ಇವತ್ತು ನಮ್ಮ ಬಾಲಕೃಷ್ಣ ನಾಯಕರವರು ಒಂದು ಹೋರಾಟ ನಂಬ್ಕೊಂಡಿದ್ರು. ಅದ್ರ ಜೊತೆಯಲ್ಲಿ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಮತ್ತೊಮ್ಮೆ ಇನ್ನೂ ಹಲವಾರು ನಮ್ಮ ಸಂಘಟನೆ ಕಾರ್ಯಕರ್ತರು ಬರಬೇಕಾಯ್ತು. ಇವತ್ತು ಮುಂದೂಡೋದ್ರಿಂದ ಒಂದು ನಾವು ಒಂದು ಹೇಳಿಕೆ ಕೊಟ್ಟು ಇವತ್ತು ಸ್ಟಾಪ್ ಮಾಡ್ತಾ ಇದ್ದೀವಿ.